ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Rahul Gandhi ಅವರಿಗೆ ಹೈಕೋರ್ಟ್ನಿಂದ ಬರ್ತಾ ಇದೆ ಆಘಾತಕಾರಿ ಸುದ್ದಿ. ಅಲಹಾಬಾದ್ ಹೈಕೋರ್ಟ್ ಬಳಿಕ ಈಗ ಡೆಲ್ಲಿ ಹೈಕೋರ್ಟ್ನಲ್ಲಿ ನಡ್ತಾ ಇರುವಂತಹ ಪ್ರಕ್ರಿಯೆ ಕೂಡ ಆಘಾತವನ್ನ ಕೊಡ್ತಾ ಇದೆ. ಹಾಗಾದ್ರೆ Rahul Gandhi ಅವರು ಸಂಸದ ಸ್ಥಾನವನ್ನ, ಈಗ ಪ್ರತಿಪಕ್ಷ ನಾಯಕ ಅವರು ದೊಡ್ಡ ಹುದ್ದೆಯಲ್ಲಿದ್ದಾರೆ, ಸಂಸದ ಸ್ಥಾನವನ್ನು ಕೂಡ ಕಳೆದುಕೊಳ್ಳುವಂತಹ ಆಘಾತ ಎದುರಾಗಲಿದೆಯಾ? ಇದು ಲೈಟ್ ಆಗಿ ತಗೊಳ್ಳುವಂತಹ ವಿಚಾರ ಅಲ್ಲ, ಬಹಳ ಗಂಭೀರವಾದಂತಹ ಹಂತಕ್ಕೆ ಬಂದು ತಲುಪಿದೆ ವಿಚಾರಣಾ ಪ್ರಕ್ರಿಯೆ. ಹಾಗಾದ್ರೆ ಏನದು? ವಿದೇಶದಿಂದ ಸಿಕ್ಕಿರುವ ಸ್ಫೋಟಕ ಸಾಕ್ಷಿ ಏನು? subramanian_swamy ಅವರು ಹಾಕಿದ್ದ ಕೇಸ್ನಲ್ಲಿ ಮಹತ್ವದ ಬೆಳವಣಿಗೆ ಏನು? ಮಾಹಿತಿ ಒನ್ ಬೈ ಒನ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಈಗಾಗಲೇ ಅಲಹಾಬಾದ್ ಹೈಕೋರ್ಟ್ ಈ ಬಗ್ಗೆ ಈ ಕೇಸನ್ನು ಕೈಗೆತ್ತಿಕೊಂಡಿತ್ತು. ಕರ್ನಾಟಕದ ಒಬ್ಬ ರಾಜಕೀಯ ನಾಯಕ ಹಾಕಿದ್ದಂತಹ ಕೇಸ್ನಲ್ಲಿ ಸಿ ಬಿ ಐ ಎನ್ಕ್ವೈರಿನೂ ಬೇಕು ಅಂತ ಕೇಳಿ ಹಾಕಿದ್ದ ಕೇಸ್ನಲ್ಲಿ ಮಹತ್ವದ ಘಟ್ಟಕ್ಕೆ ಹೋಗಿತ್ತದು. ಕೇಂದ್ರ ಗೃಹ ಇಲಾಖೆಯನ್ನ ಈ ಕೂಡಲೇ ರಿಪೋರ್ಟ್ ಕೊಡಿ, ಡಿಸೆಂಬರ್ ಹತ್ತೊಂಬತ್ತನೇ ತಾರೀಕಿನ ಒಳಗಾಗಿ ನಿಮ್ಮ ಅಂತಿಮ ತೀರ್ಮಾನ ವರದಿಯನ್ನ ಕೊಡಬೇಕು Rahul Gandhi ಭಾರತದ ಪೌರತ್ವದ ಬಗ್ಗೆ ಅಂತ ಅಲಹಾಬಾದ್ ಹೈಕೋರ್ಟ್ ಡೆಡ್ಲೈನ್ ಹಾಕಿದೆ. ಡಿಸೆಂಬರ್ ಹತ್ತೊಂಬತ್ತಕ್ಕೆ ಅದರ ವಿಚಾರಣೆ ಬರುತ್ತೆ. ಭಾರತದ ಪೌರತ್ವವೇ ಕ್ಯಾನ್ಸಲ್ ಆಗಬೇಕು, Rahul Gandhi ಅವ್ರಿಗೆ ಅರ್ಹತೆ ಇಲ್ಲ ಹೊಂದಿರೋದಕ್ಕೆ ದ್ವಿಪೌರತ್ವವನ್ನ ಅಂತ ಈಗ ಕಾನೂನು ಹೋರಾಟ ನಡೆಸಲಾಗ್ತಿದೆಯಲ್ಲ, ಆ ನಿಟ್ಟಿನಲ್ಲಿ ಡೆಲ್ಲಿ ಹೈಕೋರ್ಟ್ನಲ್ಲಿ ಮಹತ್ವದ ಬೆಳವಣಿಗೆ ಏನ್? ಹಾಗಾದ್ರೆ ಕ್ವಿಕ್ ಆಗಿ ಒಂದು ವಾರದ ಹಿಂದೆ ಏನಾಗಿತ್ತು ಅನ್ನೋದು ನೆನಪು ಮಾಡ್ಕೊಂಡ್ರೆ, ಅಲಹಾಬಾದ್ ಹೈಕೋರ್ಟ್ ಕೇಳಿತ್ತು ಕೇಂದ್ರ ಗೃಹ ಇಲಾಖೆ ಈಗ ಯು ಕೆ ಇಂದ ಮಾಹಿತಿಯನ್ನು ತರಿಸ್ಕೊಂಡಿದ್ಯಾ ಅಥವಾ ಭಾರತದ ಪೌರತ್ವ ಕ್ಯಾನ್ಸಲ್ ಮಾಡುವಂತಹ ಪರಿಸ್ಥಿತಿಯಲ್ಲಿ ಇದೆಯಾ, ರಿಪೋರ್ಟ್ ಕೊಡಿ, ಫೈನಲ್ ರಿಪೋರ್ಟ್ ಕೊಡಿ ಅಂತ ಕೇಳಿತ್ತು. ಸೊ ಜಡ್ಜ್ಮೆಂಟ್ ಬರೋದಕ್ಕೆ ಬಹಳ ಟೈಮ್ ಇಲ್ಲ ಅಂತ ಅನಿಸ್ತಾ ಇದೆ. ಅಲ್ಲೂ ಕೂಡ ಬಹಳ ಟೆನ್ಷನ್ ಸೃಷ್ಟಿಯಾಗಿತ್ತು ಆ ಒಂದು ವಿಚಾರ ಬಂದಾಗ. ಈಗ ಡೆಲ್ಲಿ ಹೈಕೋರ್ಟ್ ಅಲ್ಲಿ ಏನಾಗಿದೆ ನೋಡಿ, subramanian_swamy ಅವರು ಇಲ್ಲಿ ಹಾಕೊಂಡಿದ್ದಾರೆ. subramanian_swamy ಅವರು ಸರ್ಕಾರದ ವಿರುದ್ಧವೂ ಕೂಡ ಕೆಲವು ಪ್ರಶ್ನೆಗಳನ್ನು ಕೇಳಿದ್ರು. ನಿರಂತರವಾಗಿ ಬಹಳಷ್ಟು ವರ್ಷಗಳಿಂದ, ಆರೇಳು ವರ್ಷಗಳಿಂದ ಗೃಹ ಇಲಾಖೆಗೆ ಪತ್ರ ಬರೆದ್ರೂ ಕೂಡ ಈ ಬಗ್ಗೆ ಡಾಕ್ಯುಮೆಂಟ್ಸ್ ಅನ್ನ ಎಲ್ಲವನ್ನ ಸಬ್ಮಿಟ್ ಮಾಡಿ ಪತ್ರ ಬರೆದ್ರು, ಏನೂ ರಿಪ್ಲೈ ಬಂದಿಲ್ಲ, ಏನೂ ಆಕ್ಷನ್ ಆಗಿಲ್ಲ. ಯಾಕೆ ತಕ್ಷಣ ಈ ನಿಟ್ಟಿನಲ್ಲಿ ಹೈಕೋರ್ಟ್ ಕ್ರಮ ವಹಿಸುವಂತೆ ಸರ್ಕಾರಕ್ಕೆ ಆದೇಶ ಕೊಡಬೇಕು ಅಂತೆಲ್ಲ ಅವರು ಕೋರ್ಟ್ಗೆ ಹೋಗಿದ್ದು. ಆಗಸ್ಟ್ ಆರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮೊದಲ ಲೆಟರ್ ಬರೆದಿದ್ದು ಸ್ವಾಮಿ subramanian_swamy ಅವರು. ಇದುವರೆಗೂ ಆಕ್ಷನ್ ಇಲ್ಲ ಅಂತ ಕೋರ್ಟ್ ಹೋದ್ರು ಅವರು. ಕೋರ್ಟ್ ಅಲ್ಲಿ ಈ ವಿಚಾರ ಬಂದಿದೆ. ಕೋರ್ಟ್ಗೆ ಯಾವ ಆಧಾರದ ಮೇಲೆ ವಾದ ಮಂಡಿಸಿರೋದು subramanian_swamy ಅವರು ಅಂತ ಕೇಳಿದ್ರೆ ನೋಡಿ, ಅವರ ಪರವಾಗಿ ಅಡ್ವೊಕೇಟ್ ಸತ್ಯ ಸಬರ್ವಾಲ್ ಅವರು subramanian_swamy ಅವರ ಪರವಾಗಿ ವಾದಿಸಿದ್ರು. Rahul Gandhi ಡಿಕ್ಲೇರ್ ಮಾಡಿಕೊಂಡಿರುವ ಡಾಕ್ಯುಮೆಂಟ್ಸ್ ಎಲ್ಲಿ? ಬ್ರಿಟನ್ನಲ್ಲಿ Rahul Gandhi ಯಾವುದೋ ಒಂದು ಇನ್ವೆಸ್ಟ್ಮೆಂಟಲ್ಲೋ ಅಥವಾ ಒಂದು ಫರ್ಮಲ್ಲೇನೋ ಹೂಡಿಕೆ ಸಂದರ್ಭದಲ್ಲಿ ಅವರೇ ಡಿಕ್ಲೇರ್ ಮಾಡ್ಕೊಂಡಿರುವಂಥ, ಅವರೇ ಕೊಟ್ಟಿರುವಂಥ ಡಾಕ್ಯುಮೆಂಟ್ಸ್ ಅವರು ಬ್ರಿಟಿಷ್ ಪ್ರಜೆ, ಅಲ್ಲಿನ ಪೌರತ್ವ ಹೊಂದಿರೋದನ್ನ ಖಚಿತಪಡಿಸ್ತಾ ಇದೆ ಅನ್ನೋದನ್ನ ಸಬ್ಮಿಟ್ ಮಾಡಿದ್ದಾರೆ. ಸೊ ಅದು ಸತ್ಯವೇ ಆಗಿದ್ದಲ್ಲಿ ಆರ್ಟಿಕಲ್ ಒಂಬತ್ತಕ್ಕೆ ವಿರುದ್ಧವಾಗಿದೆ ಇದು. ಆರ್ಟಿಕಲ್ ಒಂಬತ್ತು ಆಧಾರದಲ್ಲಿ ಭಾರತ ದ್ವಿಪೌರತ್ವವನ್ನ ಮಾನ್ಯ ಮಾಡಲ್ಲ, ಇಲ್ಲಿನ ಪೌರತ್ವ ಕ್ಯಾನ್ಸಲ್ ಆಗತ್ತೆ. ಆ ಕ್ಷಣವೇ Rahul Gandhi ಭಾರತದ ಪ್ರಜೆಯಾಗಿರಲ್ಲ. ಅವರ ಸಂಸದ ಸ್ಥಾನ, ಎಲ್ ಒ ಪಿ ಮತ್ತೊಂದು ಬಿಟ್ಟಾಕಿ, ಅವರು ಭಾರತದ ಪ್ರಜೆಯಾಗೇ ಉಳ್ಕೊಂಡಿರಲ್ಲ. ಎಲ್ಲದಕ್ಕೂ ಕುತ್ತು ಬರುತ್ತೆ. ಅತ್ಯಂತ ದೊಡ್ಡ ಆಘಾತಕಾರಿ ಆಗಬಹುದು ಈ ಡಾಕ್ಯುಮೆಂಟ್. ಯಾವ ಆಧಾರದಲ್ಲಿ ಕೋರ್ಟ್ಗೆ ಹೋಗಿದ್ದಾರಲ್ಲ ಅವರೇ ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ ಅಂತ. ಅದು ನಿಜವೇ ಆಗಿಬಿಟ್ರೆ ಈಗ ಕೋರ್ಟು ವಾದ ಪ್ರತಿವಾದ ಆಲಿಸಿದ್ದಾಗಿದೆ. ಕೇಂದ್ರ ಸರ್ಕಾರವನ್ನು ತಕ್ಷಣಕ್ಕೆ ರಿಪೋರ್ಟ್ ಕೊಡಿ ಅಂತ Delhi highcourt ಕೂಡ ಕೇಳಿದೆ. ಈಗ ಏನಂತ, ನಾವು ಜಡ್ಜ್ಮೆಂಟ್ ಕೊಡೋದಕ್ಕಿಂತ ಮುಂಚೆ ಕೇಂದ್ರ ಸರ್ಕಾರ ಈ ಬಗ್ಗೆ ಅಪ್ಡೇಟ್ಸ್ನ ಕೊಡಬೇಕು ಅಂತ ಹೈಕೋರ್ಟ್ ಕೇಳ್ತಾ ಇರೋದು. ದ್ವಿಸದಸ್ಯ ಪೀಠಕ್ಕೆ ಬಂದಿತ್ತಿದು. ಜಸ್ಟಿಸ್ ವಿಭು ಭಕ್ರು ಮತ್ತು ಜಸ್ಟಿಸ್ ತುಷಾರ್ ರಾವ್ ಗಡೇಲಾ ಅವರ ಪೀಠದಲ್ಲಿ ಈ ವಿಚಾರ ಬಂದಿತ್ತು. ನಾವು ಯಾವುದೇ ನಿರ್ಧಾರಕ್ಕೆ ಬರೋಕ್ಕಿಂತ ಮುಂಚೆ, ಆರ್ಡರ್ ಪಾಸ್ ಮಾಡೋದಕ್ಕಿಂತ ಮುಂಚೆ ಸರ್ಕಾರದ ಪ್ರಾಕ್ಸಿ ಕೌನ್ಸಿಲ್ನಿಂದ ಇನ್ಸ್ಟ್ರಕ್ಷನ್ ಬೇಕು ಈ ಮ್ಯಾಟರ್ ಮೇಲೆ ಏನು ಅನ್ನೋದನ್ನ ರಿಪೋರ್ಟ್ ಅನ್ನ ಅಂತಿಮವಾಗಿ ಕೊಡಿ ಅಂತ ಕೇಳಿದೆ. ಅಲಹಾಬಾದ್ ಹೈಕೋರ್ಟ್ ಕೂಡ ಡಿಸೆಂಬರ್ ಹತ್ತೊಂಬತ್ತರ ಡೆಡ್ಲೈನ್ ಹಾಕಿ ರಿಪೋರ್ಟ್ ಅನ್ನ ಕೇಳಿದೆ. ಈಗ Delhi highcourt ಕೂಡ ಕೇಳ್ತಾ ಇದೆ. ಸೊ ಅಂತಿಮ ಘಟ್ಟಕ್ಕೆ ಬಂದು ತಲುಪಿದೆ Rahul Gandhi ಅವರ ಪೌರತ್ವದ ವಿಚಾರ. ಅಲಹಾಬಾದ್ ಹೈಕೋರ್ಟ್ಗೆ ಸಲ್ಲಿಕೆ ಮಾಡಿರುವ ಸ್ಫೋಟಕ ದಾಖಲೆಯಲ್ಲೇನಿದೆ, ಅರ್ಜಿದಾರರು ಹೇಳ್ತಿರೋದೇನು, ಆ ಬಗ್ಗೆ ಮಾಹಿತಿ ಕೊಡ್ತೀವಿ. ಅದಕ್ಕಿಂತ ಮುಂಚಿತವಾಗಿ ನಿಮಗೆ ಉಪಯುಕ್ತವಾದ ಒಂದು ಇನ್ಫಾರ್ಮೇಶನ್ ಇದೆ, ನೋಡ್ಕೊಂಡು ಬನ್ನಿ. ವೇಗವಾಗಿ ಬೆಳೀತಿರೋ ಭಾರತದ ಜೊತೆ ಜೊತೆಗೆ ನಾವು ಕೂಡ ಅಷ್ಟೇ ವೇಗವಾಗಿ ಬೆಳಿಬೇಕಂದ್ರೆ ಏನ್ ಮಾಡ್ಬೇಕು? ಅದಕ್ಕೆ ಬೆಸ್ಟ್ ಆಪ್ಷನ್ ಅಂದ್ರೆ ಹೂಡಿಕೆ. ಇನ್ವೆಸ್ಟ್ಮೆಂಟ್ ಅಂದ ಕೂಡಲೇ ಬ್ಯಾಂಕು ಎಫ್ ಡಿ ಅಷ್ಟೇನಾ? ಭವಿಷ್ಯದ ಇನ್ಫ್ಲೇಷನ್ ಯೋಚನೆ ಮಾಡ್ಬೇಕಲ್ಲ, ನಮ್ಮ ಹಣ ಕೂಡ ಬೆಳಿಬೇಕಲ್ವಾ? ಹಣದುಬ್ಬರದ ದರ ಹೇಗಿರುತ್ತೆ ಅನ್ನೋದನ್ನ ಆಲೋಚನೆ ಮಾಡಿಕೊಂಡು ಬಹಳ ಜಾಣತನದಿಂದ ನಾವು ಹೂಡಿಕೆ ಮಾಡಬೇಕು. ಅದಕ್ಕೆ ಒಂದು ಸುವರ್ಣ ಅವಕಾಶ ಈಗ ಒದಗಿ ಬಂದಿದೆ. ಅದೇ ಬಜಾಜ್ ಅಲಯನ್ಸ್ನ new N F O, the Nifty two hundred momentum thirty index fund. ಬಹಳ ಒಳ್ಳೆ ಚಾನ್ಸ್ ಸಿಗ್ತಾ ಇದೆ. ಏನದರ ವಿಶೇಷತೆ ಅನ್ನೋದನ್ನ ನೋಡ್ತಾ ಹೋಗೋಣ ಬನ್ನಿ. ಬಹಳ ಕಡಿಮೆ ದರ ಅಂದ್ರೆ ಎರಡು ಸಾವಿರದಿಂದ ನೀವು ಹೂಡಿಕೆಯನ್ನ ಇಲ್ಲಿ ಮಾಡಬಹುದು. ನಿಮ್ಮ ಬಂಡವಾಳ ಸೇಫ್ ಆಗಿರುತ್ತೆ. ಅಂದ್ರೆ ಕ್ಯಾಪಿಟಲ್ ಗ್ಯಾರಂಟಿ ಕೊಡುವಂತಹ ಹೂಡಿಕೆ ಇದು. ಆದ್ರೆ ಇದೇ ತಿಂಗಳ ಹದಿನಾರನೇ ತಾರೀಕು ತನಕ ಮಾತ್ರ ಈ ಸುವರ್ಣ ಅವಕಾಶ ನಿಮಗೆ ಓಪನ್ ಇರುತ್ತೆ. ಸೊ ಮಿಸ್ ಮಾಡಬೇಡಿ. ಹೆಚ್ಚಿನ ಡೀಟೇಲ್ಸ್ ಬೇಕಂದ್ರೆ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್, ಕಮೆಂಟ್ ಬಾಕ್ಸ್ ಅಲ್ಲಿ ನೀವು ಲಿಂಕ್ ಅನ್ನ ನೋಡಬಹುದು, ಪಿನ್ ಮಾಡಿರ್ತೀವಿ. ಇನ್ನು ಈ ಎನ್ ಎಫ್ ಒ ಇಂಡೆಕ್ಸ್ ಫಂಡ್ನ ವಿಶೇಷತೆ ಏನು, ಎಷ್ಟು ರಿಟರ್ನ್ಸ್ ನಾವು ಎಕ್ಸ್ಪೆಕ್ಟ್ ಮಾಡಬಹುದು, ಲಾಭದ ಬಗ್ಗೆ ಯೋಚನೆ ಮಾಡ್ತೀವಲ್ವ ಹೂಡಿಕೆ ಮಾಡುವಾಗ, ಅದನ್ನು ನೋಡ್ಬಿಡೋಣ. ಕಳೆದ ಹತ್ತು ವರ್ಷದಲ್ಲಿ ಇಪ್ಪತ್ತ ಮೂರು ಪಾಯಿಂಟ್ ಮೂರು ಶೇಕಡಾದಷ್ಟು ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಮತ್ತು ಕಳೆದ ಐದು ವರ್ಷದ ಲೆಕ್ಕ ಹೇಳೋದಾದ್ರೆ ಇಪ್ಪತ್ತೊಂಬತ್ತು ಪಾಯಿಂಟ್ ಏಳು ಶೇಕಡಾದಷ್ಟು ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಸಿಂಪ್ಲಿಫೈ ಮಾಡಿ ಹೇಳೋದಾದ್ರೆ ನೋಡಿ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನೀವು ಒಂದ್ ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿದ್ರಿ ಅನ್ಕೊಳ್ಳಿ, ಎರಡ್ ಸಾವಿರದ ಇಪ್ಪತ್ನಾಲ್ಕರಷ್ಟೊತ್ತಿಗೆ ಬರೋಬ್ಬರಿ ಎಂಟು ಪಾಯಿಂಟ್ ಒಂದು ಲಕ್ಷ ಇರ್ತಿತ್ತು. ಸೊ ಈ ಸಾಧ್ಯತೆಯನ್ನು ನೋಡೋದಾದ್ರೆ ಬಜಾಜ್ ಅಲಯನ್ಸ್ನ ಈ ಹೊಸ ಎನ್ ಎಫ್ ಒ ಒಳ್ಳೆ ರಿಟರ್ನ್ಸ್ ಕೊಡುತ್ತೆ ಅನ್ನೋದನ್ನ ಅಂದಾಜು ಮಾಡಬಹುದು. ಸೊ ನಿಮ್ಮ ಕ್ಯಾಪಿಟಲ್ಲು ಸೇಫ್ ಆಗಿರುತ್ತೆ, ರಿಟರ್ನ್ಸ್ ಕೂಡ ಬಹಳ ಚೆನ್ನಾಗಿರುತ್ತೆ. ಇನ್ನು ನಿಮ್ಗೆ ಡೌಟ್ ಬರಬಹುದು, ನಾವು ಹಾಕಿರೋ ಬಂಡವಾಳ ಸೇಫ್ ಆಗಿರುತ್ತೆ ಹೇಗೆ ಅಂತ. ನೀವು ಹಾಕೋ ಬಂಡವಾಳವನ್ನ ಇನ್ನೂರು ಲಾರ್ಜ್ ಕ್ಯಾಪ್ ಮತ್ತು ಮಿಡ್ ಕ್ಯಾಪ್ ಕಂಪನಿಗಳನ್ನ ಗುರುತಿಸಿ ಹೂಡಿಕೆ ಮಾಡ್ತಾರೆ ಇಲ್ಲಿ ಫಂಡ್ ಮ್ಯಾನೇಜರ್. ಅದರಲ್ಲಿ ಇನ್ನೂರು ಪೈಕಿ ಮೂವತ್ತು ಟಾಪ್ ಪರ್ಫಾರ್ಮೆನ್ಸ್ ಇರುವಂತಹ ಕಂಪನಿಗಳ ಮೇಲೇನೆ ಹಾಕಲಾಗುತ್ತೆ. ಸೊ ನಿಮ್ಮ ಬಂಡವಾಳವನ್ನ ಸೇಫ್ ಮಾಡುವಂತಹ ವಿಶೇಷತೆ ಈ ವ್ಯವಸ್ಥೆಯಲ್ಲಿದೆ. ಹಾಗೆ ಇನ್ನಷ್ಟು ಲಾಭಗಳಿವೆ ಈ ಹೂಡಿಕೆಯಿಂದ. ಅದೇನು ಅಂತ ಸಿಂಪಲ್ ಆಗಿ ನೋಡೋದಾದ್ರೆ ನೋಡಿ, ಟ್ಯಾಕ್ಸ್ ಬೆನಿಫಿಟ್ ಸಿಗುತ್ತೆ ನಿಮಗೆ ನೇರವಾಗಿ. ಇಲ್ಲಿ ಎ ಟಿ ಸಿ ಅಡಿಯಲ್ಲಿ ಟ್ಯಾಕ್ಸ್ ಕನ್ಸೆಷನ್ ಕೊಡುತ್ತೆ ಈ ಫಂಡ್. ಜೊತೆಗೆ ಮೆಚುರಿಟಿ ಅಮೌಂಟ್ ಕೂಡ ನಿಮಗೆ ಟ್ಯಾಕ್ಸ್ ಫ್ರೀ ಆಗಿರುತ್ತೆ. ವಾರ್ಷಿಕವಾಗಿ ಎರಡೂವರೆ ಲಕ್ಷದ ತನಕ ಹೂಡಿಕೆ ಇದ್ರೆ ಟೆನ್ ಡಿ ಅಡಿ ಟ್ಯಾಕ್ಸ್ ಸೇವಿಂಗ್ಸ್ ಕೂಡ ಇರುತ್ತೆ. ಇಷ್ಟೆಲ್ಲ ಲಾಭಗಳಿರುವಂತಹ ಈ ಅವಕಾಶವನ್ನ ಖಂಡಿತ ಮಿಸ್ ಮಾಡ್ಕೊಳ್ಬೇಡಿ. ಇದೇ ತಿಂಗಳ ಹದಿನಾರನೇ ತಾರೀಕು ತನಕ ಮಾತ್ರ ಈ ಅವಕಾಶ ಇರೋದು. ಅಲಹಾಬಾದ್ ಹೈಕೋರ್ಟ್ಗೆ ಅರ್ಜಿ ಹಾಕಿದ್ದ ವಿಘ್ನೇಶ್ ಶಿಶಿರ್ ನೇರವಾಗಿ ಎಲ್ಲ ಇಲ್ಲಿ ಕ್ಲಿಯರ್ ಇದೆ. So C B I investigation ಆದ್ರೂ ಮಾಡಿಸಿ ಒಂದು ಅಂತಿಮ ನಿರ್ಧಾರಕ್ಕೆ ಬರಲೇಬೇಕು, ತಕ್ಷಣಕ್ಕೆ ಕ್ರಮ ಆಗ್ಬೇಕು, ಅವರ ಭಾರತದ ಪೌರತ್ವ ರದ್ದಾಗಬೇಕು ಅಂತ ಹೋಗಿದ್ದಿದ್ದು ಕೋರ್ಟ್ಗೆ. ಅಷ್ಟೇ ಅಲ್ಲ, ಒಂದು ದಾಖಲೆಯನ್ನ ನಾವು ಹೈಕೋರ್ಟ್ಗೆ ಕೊಟ್ಟಿದ್ದೀವಿ ಅಂತ ಅವ್ರು ಹೇಳಿದ್ದಾರೆ. ಯು ಕೆ ಇಂದ ಡೈರೆಕ್ಟ್ ಆಗಿ ನಮಗೆ ಕಮ್ಯುನಿಕೇಶನ್ ಆಗಿದೆ ಈ ಬಗ್ಗೆ. ಅವರು Rahul Gandhi ಅವರು ಯು ಕೆ ಪೌರತ್ವ ಹೊಂದಿರೋದ್ರ ಬಗ್ಗೆ ನಮಗೆ ನೇರವಾದ ಕಮ್ಯುನಿಕೇಶನ್ ಯು ಕೆ ಇಂದ ಬಂದಿದೆ, ಅಲ್ಲಿನ ಸರ್ಕಾರದಿಂದ ಮಾಹಿತಿಯನ್ನ ಪಡೆದುಕೊಂಡಿದ್ದೀವಿ ಮತ್ತು ಆ ದಾಖಲೆಯನ್ನ ಹೈಕೋರ್ಟ್ ಮುಂದೆ ಇಟ್ಟಿದ್ದೀವಿ ಅಂತ ಶಿಶಿರ್ ಅವರು ಹೇಳಿದ್ರು. ಕರ್ನಾಟಕ ಮೂಲದವರೇ. subramanian_swamy ಅವರು ನ್ಯಾಷನಲ್ ಹೆರಾಲ್ಡ್ ಕೇಸಲ್ಲಿ ಗಾಂಧಿ ಫ್ಯಾಮಿಲಿಗೆ ಸಂಕಷ್ಟವನ್ನ ತಂದಿಟ್ಟಿರುವ ಆ ಕೇಸ್ನಲ್ಲಿ ಅತ್ಯಂತ ಮಹತ್ವದ ಪಾತ್ರ ವಹಿಸಿರುವಂತಹ, ಅಂದ್ರೆ ಕಾನೂನು ಹೋರಾಟದಲ್ಲಿ ಮಹತ್ವದ ಪಾತ್ರ ವಹಿಸಿರುವಂತಹ subramanian_swamy ಅವರು ಈಗ ಮತ್ತೊಂದು ಕೇಸನ್ನು ಕೈಗೆತ್ತಿಕೊಂಡಿದ್ದಾರೆ. ಅದೇ ಈ ಪೌರತ್ವದ್ದು. ಬೇರೆ ಯಾರು ಅಲ್ಲ, Rahul Gandhi ಅವರೇ ಡಿಕ್ಲೇರ್ ಮಾಡಿರೋ ಡಾಕ್ಯುಮೆಂಟ್ ಇದೆ, ಹಾಗಾಗಿ ಕ್ಯಾನ್ಸಲ್ ಆಗಬೇಕು ಅಂತ. ಸೊ ಕಾದ್ ನೋಡ್ಬೇಕು ಈಗ ಕೇಂದ್ರ ಗೃಹ ಇಲಾಖೆ ಇದಕ್ಕೆ ಏನು ಉತ್ತರ ಕೊಡುತ್ತೆ ಅಂತ. ಅಲಹಾಬಾದ್ ಹೈಕೋರ್ಟ್ಗೆ ಸಂಬಂಧಪಟ್ಟಂತೆ ಎಸ್ ನಾವು ಇದಕ್ಕೆ ಸಹಕರಿಸ್ತೀವಿ ಮತ್ತು ಈ ನಿಟ್ಟಿನಲ್ಲಿ ಎಲ್ಲ ಬಗೆಯ ತನಿಖೆಯನ್ನ ಕೈಗೊಂಡು ರಿಪೋರ್ಟ್ ಅನ್ನ ಇಡ್ತೀವಿ ಅಂತ ರಿಯಾಕ್ಟ್ ಮಾಡಿತ್ತು.
ಸೊ ಆದಷ್ಟು ಬೇಗ ಈ ನಿಟ್ಟಿನಲ್ಲಿ ಬೆಳವಣಿಗೆ ಖಚಿತವಾಗಿದೆ, ಸಾಕ್ಷಿ ಎಲ್ಲ ಇದೆ ಅಂತ ಇಬ್ಬರೂ ಅರ್ಜಿದಾರರು ಹೇಳ್ತಿದ್ದಾರೆ. Rahul Gandhi ಅವರ ಬ್ರಿಟನ್ ಪೌರತ್ವಕ್ಕೆ ಸಂಬಂಧಪಟ್ಟಂತೆ ದಾಖಲೆ ಇದೆ ಅಂತ. ಸೊ ಹೈಕೋರ್ಟ್ ತೀರ್ಪು ಕೊಡುವ ಹಂತಕ್ಕೆ ಬಂದು ತಲುಪಿದೆ. ಈಗ ಕಾದು ನೋಡ್ಬೇಕು ಸಂಕಷ್ಟ ಎದುರಾಗ್ಲಿದೆಯಾ ಅಂತ. ಒಂದ್ ಕಡೆ ಆ ಸೋರಸ್ಗೂ Rahul Gandhi ಅವ್ರಿಗೂ ನೇರ ನೇರ ಕನೆಕ್ಷನ್ ಇದೆ ಅಂತ ಈಗ ಅಧಿವೇಶನದಲ್ಲಿ ಕಲಾಪದಲ್ಲಿಯೇ ಸದ್ದು ಗದ್ದಲ ಜೋರಾಗಿದೆ. ಇದೊಂದು ಡೇಂಜರಸ್ ಟ್ರಯಾಂಗಲ್, ಭಾರತ ವಿದ್ರೋಹಿಯವರು, ದೇಶದ್ರೋಹಿಯವರು ಅಂತ ಘಂಟಾಘೋಷವಾಗಿ ಬಿಜೆಪಿ ಘೋಷಿಸ್ತಿರೋದು. ಬಿಜೆಪಿಯ ನಾಯಕರು ಮುಗಿಬಿದ್ದಿದ್ದಾರೆ. ಜಾರ್ಜ್ ಸೋರಸ್ ಮತ್ತು ಈ ಅಮೆರಿಕದ O C C R P ರಿಪೋರ್ಟ್ಗಳನ್ನು, ಯಾವುದನ್ನು ರಿಪೋರ್ಟ್ ರೆಫರ್ ಮಾಡಿ Rahul Gandhi ಅವರು ಕೇಂದ್ರ ಸರ್ಕಾರದ ವಿರುದ್ಧ, Adani ವಿರುದ್ಧ ಮಾತಾಡ್ತಾರೋ, ಸೋರಸ್ನ ಫಂಡ್ ಇರೋದು ಖಚಿತವಾಗಿದೆ. ಮತ್ತು Rahul Gandhi ಅವರ ಲಿಂಕ್ ಡೇಂಜರಸ್ ಮೂರು ಲಿಂಕ್ಗಳು, ಫ್ರೆಂಚ್ನ ಮೀಡಿಯಾ ರಿಪೋರ್ಟ್ ಒಂದು ಇದನ್ನು ಬಟಾಬಯಲು ಮಾಡಿದೆ. ಮತ್ತಷ್ಟು ಬೇಕಾದಷ್ಟು ಸಾಕ್ಷಿಗಳಿವೆ ಇದಕ್ಕೆ ಅಂತ ಈಗ Rahul Gandhi ಅವರ ವಿರುದ್ಧ ಮುಗಿಬೀಳ್ತಿರೋದು. ಇದೆಲ್ಲದರ ಹೊತ್ತಲ್ಲಿ Rahul Gandhi ಅವರ ಪೌರತ್ವಕ್ಕೆ ಕುತ್ತು ಬರಲಿದೆಯಾ ನೋಡಬೇಕು. ವೀಕ್ಷಕರೇ, ಈಗಾಗಲೇ ನಾನು ಹೇಳಿದ ಹಾಗೆ ಬಜಾಜ್ ಅಲಯನ್ಸ್ ತರ್ತಿರುವಂತಹ ಹೊಸ N F O Nifty two hundred momentum thirty index fund ಮೇಲೆ ನೀವು ಎರಡು ಸಾವಿರ ರೂಪಾಯಿಂದನೂ ಇನ್ವೆಸ್ಟ್ಮೆಂಟ್ ಶುರು ಮಾಡಬಹುದು. ಇಲ್ಲಿ ಹೂಡಿಕೆ, ರಿಟರ್ನ್ಸು, ಟ್ಯಾಕ್ಸ್ ಬೆನಿಫಿಟ್ ಜೊತೆ ಜೊತೆಗೆ ಮತ್ತೂ ಒಂದು ವಿಶೇಷತೆ ಇದೆ, ಅದು ಲೈಫ್ ಪ್ರೊಟೆಕ್ಷನ್. ಅಕಸ್ಮಾತ್ ದುರದೃಷ್ಟವಶಾತ್ ಪಾಲಿಸಿ ಹೋಲ್ಡರ್ಗೆ ಏನಾದರೂ ಆಯ್ತಪ್ಪ, ಹೆಚ್ಚು ಕಡಿಮೆ ಆಯಿತು ಅಂತ ಇಟ್ಕೊಳ್ಳಿ, ಆಗೇನು ಕಥೆ? One twenty times monthly payment ಮೇಲೆ ನೂರಿಪ್ಪತ್ತು ಟೈಮ್ಸ್ ಇದು ವಿಮಾ ರಕ್ಷಣೆಯನ್ನು ಒದಗಿಸುತ್ತೆ. ಇದು ವಿಶೇಷತೆ ಇಲ್ಲಿ ಸಿಗೋದು ನಿಮಗೆ ಹೂಡಿಕೆ ಮಾಡೋದ್ರಿಂದ. ಹಾಗಾಗಿ ನಿಮ್ಮ ಪ್ರೀತಿ ಪಾತ್ರರ ವಿಚಾರದಲ್ಲಿ ನಿಶ್ಚಿಂತವಾಗಿರಬಹುದು ಇಲ್ಲಿ ಹೂಡಿಕೆ ಮಾಡಿದ್ರೆ. ಆದರೆ ನೆನಪಿರಲಿ, ಡಿಸೆಂಬರ್ ಹದಿನಾರನೇ ತಾರೀಕು ತನಕ ಮಾತ್ರ ಈ ಸುವರ್ಣ ಅವಕಾಶ ನಿಮಗೆ ಓಪನ್ ಇರುತ್ತೆ, ಮಿಸ್ ಮಾಡ್ಕೊಳ್ಬೇಡಿ. ಹೆಚ್ಚಿನ ಮಾಹಿತಿ ಬೇಕಂದ್ರೆ ನೀವು ಬಜಾಜ್ ಅಲಯನ್ಸ್ ವೆಬ್ಸೈಟ್ನು ವಿಸಿಟ್ ಮಾಡ್ಬೋದು. ಹಾಗೆ ನಮ್ಮ ಕಮೆಂಟ್ ಬಾಕ್ಸ್, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಪಿನ್ ಮಾಡಿರ್ತೀವಿ, ನೋಡಿ. Thank you.